ಅಂತ ಡಿಸೈಡ್ ಮಾಡಿದ್ದೀವಿ. ಆ ರೀತಿ ಆ ಆಚರಣೆ ಏನು, ಯಾವ ರೀತಿ ಮಾಡ್ತಾ ಇದ್ದೇವೆ ಅನ್ನೋದಕ್ಕೆ ಆ, ಸಮಗ್ರವಾಗಿ ತಮಗೆ ತಿಳಿಸಲು Sadananda Navadagi, I B M R director, ಇವರು ಸುಮಂತ್, I T director, Pradeep Sharma, director international ಮತ್ತು I B M R ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಅನಿಲ್ ಶೆಟ್ಟಿ ಸರ್ ಇದ್ದಾರೆ ಮತ್ತು ನಮ್ಮ ಸರ್ವ ಸಿಬ್ಬಂದಿ ಇದ್ದಾರೆ. So I B M R ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿ ಇಂದಿಗೆ ಇಪ್ಪತ್ತೈದು ವರ್ಷ ಮುಗಿಯಿತು. ಸೊ ವಿಶೇಷ ರೀತಿಯಿಂದ ಒಂದೇ ಕೋರ್ಸ್ ಸ್ಟಾರ್ಟ್ ಮಾಡಿದ್ದು. ಇವತ್ತಿಗೆ ನಮ್ಮಲ್ಲಿ I B M R ಅಲ್ಲಿ ಹದಿನೈದು ಕೋರ್ಸ್ ಇದಾವು. ಯಾವ ರೀತಿ ಆಯಿತು, ಯಾವ
Morning Hubli, good morning I B M R. ಇವತ್ತಿನ ದಿನ ತುಂಬ ಸಂತೋಷದ ದಿನ. ಸೊ ನಮ್ಮ ಸಂಸ್ಥೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಅನ್ನು ಮಾಡಿದೆ ಹುಬ್ಳಿಯಲ್ಲಿ. ಈ ಇಪ್ಪತ್ತೈದು ವರ್ಷದ ಹಿಂದೆ ನಾವು ಹುಬ್ಳಿಗೆ ಬಂದಿದ್ದು ಒಂದು ಮಿರಾಕಲ್ ಅಂತ ಹೇಳ್ಬೋದು. ಅದಕ್ಕೆ ಒಬ್ಬರು ಗುರುಗಳಿಗೂ ಕಾರಣ, ಡಾಕ್ಟರ್ ಶಿರೂರ್ ಅಂತ. ಸೊ ಅವರು ಹುಬ್ಳಿಯವರೇ, ಬಟ್ ಅವ್ರು ಪುನಾದಲ್ಲಿ ಸೆಟಲ್ ಆಗಿದ್ರು. ಅದು ಅವ್ರದ್ದೇ ಒಂದು ಇಚ್ಛೆಯಿಂದ, ಒಂದು ಮಾರ್ಗದರ್ಶನದಿಂದ ನಾನು ಇವತ್ತಿನ ದಿನ ಆ ಹುಬ್ಳಿಯಲ್ಲಿ ನೈಂಟಿ ನೈನಲ್ಲಿ ಈ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ವಿ. ಸರ್ ಹೇಳ್ದಂಗೆ ಹದಿನೆಂಟು ಸ್ಟೂಡೆಂಟ್ ಮಾತ್ರ ಇದ್ರು. ಎಲ್ಲರದು ಬೇರೆ ಥರ ಇರುತ್ತೆ ಜರ್ನಿ. ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಎಲ್ಲರೂ ಸ್ಕೂಲ್ ಲೆವೆಲಿಂದ ಸ್ಟಾರ್ಟ್ ಮಾಡಿ ಪಿ ಜಿ ಲೆವೆಲ್ ತನಕ ಹೋಗ್ತಾರೆ. ನೀವೆಲ್ಲ ನೋಡಿರ್ಬೋದು ಇಷ್ಟು ವರ್ಷದಲ್ಲಿ. ಬಟ್ ನಮ್ಮ ಇನ್ಸ್ಟಿಟ್ಯೂಷನ್ಸ್ ವೆರಿ ಯೂನಿಕ್ ಇತ್ತು. ನಾವು ಸ್ಟಾರ್ಟ್ ಮಾಡಿದ್ದು ಪಿ ಜಿ, ಈಗ ಬಂದಿದ್ದು ಈಗ ಸ್ಕೂಲಿಂಗ್. ಇಪ್ಪತ್ತೈದು ವರ್ಷ ಆದಮೇಲೆ ನಾವು ಈ ವರ್ಷ ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. That is something different, unique journey. ಆ ಇಪ್ಪತ್ತೈದು ವರ್ಷದಲ್ಲಿ we had a good time, bad time, very challenging time also. First generation entrepreneur ಆದ ನಾನು, actually I am basically engineer. ನಾನು ಸ್ಟಾರ್ಟ್ ಮಾಡಿದ ಕರಿಯರು ಪೂನಾದಲ್ಲಿ. ನಾನು ಕೈನೆಟಿಕ್ ಹೊಂಡಾದಲ್ಲಿದ್ದೆ. Seven years I was in served in Delhi, M P, U P, ಬೇರೆ ಬೇರೆ ರಾಜ್ಯದಲ್ಲಿ ನಾನು ಕೆಲಸ ಮಾಡಿದೆ, marketing and production and technical ಆಗಿ. ಸೊ ನೈಂಟಿ ನೈನಲ್ಲಿ I thought that starting something in Hubli. ಹುಬ್ಳಿಗೆ ವಾಪಸ್ ಏನಾದರೂ ಕೊಡ್ಬೇಕಂತ ನಮ್ಮ ಗುರುಗಳು ಹೇಳಿದರು. ನೀವು ಏನು ಇಲ್ಲಿ ಮಾಡ್ತೀರಾ, ಪೂನಾದಲ್ಲಿ, ಡೆಲ್ಲಿಯಲ್ಲಿ ಎಲ್ಲ ಇದೆಯಪ್ಪ, so but why don't you go and back to your city and give something to the your city? So that is a spark it that's how it is been started actually ninety nine. That's a small story, the beginning of that one, eighteen student ಇಂದ. ಬಟ್ ನಿಮ್ಗೆ ಗೊತ್ತಿರ್ಬೋದು, ಒಂದು ಸಂಸ್ಥೆ ಕಟ್ಟಬೇಕಂದ್ರೆ ಎಷ್ಟು ತೊಂದರೆ ಇರುತ್ತೆ, ಎಷ್ಟು ಚಾಲೆಂಜಸ್ ಇರುತ್ತೆ ಅಂತ. Because I first generation, ಮನೆಯಲ್ಲಿ ಯಾರು ಬಿಸ್ನೆಸ್ ಅಂತೂ ಮಾಡ್ತಾ ಇರಲಿಲ್ಲ. My father is also government employee ಇದ್ರು. ಸೊ ನಮಗೆ ಏನಂದ್ರೆ ಸಪೋರ್ಟ್ ಅಂದ್ರೆ ಅವ್ರದ್ದು ಒಂದು ವೆಲ್.